ಜೀವನದ ಗುರಿಯೇ ಬದುಕುವುದು. ಅಲ್ಲಿ ಸಂತೋಷ ಇರಬೇಕು, ಗುರಿಯ ಬಗ್ಗೆ ಅರಿವು ಇರಬೇಕು. ಆವಾಗಲೇ ಅದಕ್ಕೊಂದು ಬೆಲೆ. ನಿಮ್ಮನ್ನು ನಿಂದಿಸುವ ಜನರನ್ನು ಆಶೀರ್ವದಿಸಿ. ನಿಮ್ಮಲ್ಲಿರುವ ದುರಹಂಕಾರವನ್ನು ಹತ್ತಿಕ್ಕಲು ಅವರು ಎಷ್ಟೊಂದು ಸಹಾಯ ಮಾಡುತ್ತಿದ್ದಾರೆ ಎಂಬುದನ್ನು ಯೋಚಿಸಿ. ಶಾಲೆಗೂ ಜೀವನಕ್ಕೂ ಇರುವ ವ್ಯತ್ಯಾಸ: ಶಾಲೆಯಲ್ಲಿ ಪಾಠ ಮಾಡಿದ ನಂತರ ಪರೀಕ್ಷೆ ಇರುತ್ತದೆ. ಜೀವನದಲ್ಲಿ ಮೊದಲು ಪರೀಕ್ಷೆ ಎದುರಿಸಿ ಆಮೇಲೆ ಪಾಠ ಕಲಿಯುತ್ತೇವೆ. ಅಹಿಂಸೆಯು ಋಷಿಗಳಿಗೆ ಮಾತ್ರ, ಸಂತರಿಗೆ ಮಾತ್ರ ಮೀಸಲಾಗಿರುವ ಧರ್ಮ ಅಲ್ಲ. ಅಹಿಂಸೆಯು ಎಲ್ಲರೂ ಆಚರಿಸಬಹುದಾದ ಧರ್ಮ ಆಗಿದೆ. ನಿನ್ನೆಯಿಂದ ಕಲಿಯಿರಿ, ಇವತ್ತಿಗಾಗಿ ಬದುಕಿರಿ, ನಾಳೆಯ ಬಗ್ಗೆ ಭರವಸೆ ಇಡಿ, ಆದರೆ ಪ್ರಶ್ನೆ ಕೇಳುವುದನ್ನು ನಿಲ್ಲಿಸಬೇಡಿ. ಸ್ವಾತಂತ್ರ್ಯ ಹೋರಾಟ ಜಗತ್ತಿನಲ್ಲಿ ಎಲ್ಲೂ ಸುಲಭದ ನಡಿಗೆ ಆಗಿರಲಿಲ್ಲ. ಸಾವಿನ ನೆರಳಿನ ಕಣಿವೆಯಲ್ಲಿ ಸಾಗಿಯೇ ಸ್ವಾತಂತ್ರ್ಯದ ಶಿಖರವನ್ನು ಹತ್ತಬೇಕು. ಸಂತೋಷ ಎನ್ನುವುದು ನಿಮ್ಮಲ್ಲಿ ಏನಿದೆ ಅಥವಾ ನೀವು ಯಾರು ಎನ್ನುವುದರ ಮೇಲೆ ಅವಲಂಬಿತವಾಗಿಲ್ಲ. ಅದು ನೀವು ಏನು ಯೋಚಿಸುತ್ತಿದ್ದೀರಾ ಎನ್ನುವುದನ್ನು ಅವಲಂಬಿಸಿದೆ. ಬೆಳೆಯುತ್ತಾ ಹೋದಂತೆ ನಿಮಗೆ ಎರಡು ಕೈಗಳು ಇರುವುದು ಅರಿವಾಗುತ್ತದೆ. ಒಂದು ನಿಮಗೆ ಸಹಾಯ ಮಾಡಲು, ಇನ್ನೊಂದು ಇತರರಿಗೆ ಸಹಾಯ ಮಾಡಲು. ತಾನು ಖಾತರಿಯಾಗಿ ಪಡೆಯಲಿರುವ ಹಣಕ್ಕಾಗಿ ಶ್ರಮಿಸುವ ಬದಲು ಅನ್ಯರು ಪಡೆಯಲಿರುವ ಹಣಕ್ಕಾಗಿ ಪರದಾಡುವುದು ಮಾನವನ ಸಣ್ಣತನ. ಅನೇಕ ವೇಳೆ ಸಲಹೆ ಕೊಡುವುದಕ್ಕಿಂತ ಸಲಹೆ ಪಡೆಯುವುದೇ ಜಾಣತನ. ನಾವು ಗೆಲ್ಲುವುದು ನಮ್ಮ ಗುರಿಯಾಗಬೇಕೇ ಹೊರತು ಎದುರಾಳಿಯನ್ನು ಸೋಲಿಸುವುದು ನಮ್ಮ ಗುರಿಯಾಗಬಾರದು. ಜೀವನದಲ್ಲಿ ನಮ್ಮ ಉದ್ದೇಶ ಗೆಲ್ಲುವುದಲ್ಲ, ಆದರೆ ಸದ್ಭಾವನೆಗಳಿಂದ ಸತತವಾಗಿ ಸೋಲುವುದು. ಮನುಷ್ಯ ದಿನನಿತ್ಯದ ಅವಶ್ಯಕತೆಗಳನ್ನು ಪೂರೈಸಲು ಪ್ರಕೃತಿಯು ಅಸ್ತಿತ್ವಕ್ಕೆ ತಂದಿರುವ ಸಂಗಮವೇ ಸಂಸಾರ. ಬೆಳಕಿನಲ್ಲಿ ಒಬ್ಬಂಟಿಯಾಗಿ ನಡೆಯುವುದಕ್ಕಿಂತ ಕತ್ತಲಿನಲ್ಲಿ ಸ್ನೇಹಿತನ ಜೊತೆ ನಡೆಯುವುದು ಒಳ್ಳೆಯದು. ನಿಮ್ಮನ್ನು ನೀವು ಕಂಡುಕೊಳ್ಳುವುದು ಜೀವನ ಅಲ್ಲ, ನಿಮ್ಮನ್ನು ನೀವು ಸೃಷ್ಟಿಸಿಕೊಳ್ಳುವುದು ಜೀವನ. ಮುದಿ ವಯಸ್ಸಿನಲ್ಲಿ ಬೇಕಾದದ್ದು ಅತ್ಯಲ್ಪ, ಆದರೆ ಅದು ಬೇಕೇ ಬೇಕು ಎಂಬುದನ್ನು ಮರೆಯಬೇಡ. ಮನಸ್ಸಾಕ್ಷಿಯಂತೆ ನಡೆಯುವವನು ನ್ಯಾಯಾಲಯ ನೀಡುವ ಶಿಕ್ಷೆಗೂ ಹೆದರುವುದಿಲ್ಲ.
ಯಾರಿಗೆ ಹೆಚ್ಚಾಗಿ ಕೊಡಲಾಗುತ್ತದೋ ಅವರಿಂದ ಬಹಳಷ್ಟು ನಿರೀಕ್ಷಿಸಲಾಗುತ್ತದೆ. ನೀನು ಏನು ಹೇಳುತ್ತಿರುವೆ ಎನ್ನುವುದಕ್ಕಿಂತ ಯಾರೊಡನೆ ಹೇಳುತ್ತಿರುವೆ ಎನ್ನುವುದು ಮುಖ್ಯ. ನಾವು ಕಡು ಕಷ್ಟದಿಂದ ಸಾಧಿಸಿದ್ದು ಶ್ರೀಸಾಮಾನ್ಯರ ದೃಷ್ಟಿಯಲ್ಲಿ ಅದೃಷ್ಟ ಫಲವೇ ಆಗಿಬಿಡುತ್ತದೆ. ಕೈಗಳು ಮನೆಯನ್ನು ಕಟ್ಟುತ್ತವೆ, ಹೃದಯಗಳು ಮನೆತನವನ್ನು ಕಟ್ಟುತ್ತವೆ. ಬದುಕು ಎಂಬುದು ನಿರಂತರವಾದುದು. ಅಂದರೆ ಇಲ್ಲಿರುವ ಸಾವು ಎಂಬುದು ಒಂದು ಅಲ್ಪವಿರಾಮ ಮಾತ್ರ. ದುಡ್ಡಿನ ಬಡತನವಿರುವವನು, ಬುದ್ಧಿಯ ಬಡತನವಿರುವವನು ಬದುಕುವುದು ಅಶಕ್ಯ. ಪರಿಸ್ಥಿತಿಗೆ ನೀನು ಹೊಂದಿಕೊಳ್ಳುವುದು ಜಾಣತನ, ಪರಿಸ್ಥಿತಿಯು ನಿನಗೆ ಹೊಂದಿಕೊಳ್ಳಬೇಕೆಂಬುದು ತಿಳಿಯುವುದು ಮೂರ್ಖತನ. ಮನುಷ್ಯರಿಗೆ ಒಮ್ಮೆ ಸಂಶಯ ಪಿಶಾಚಿ ಹಿಡಿಯಿತೆಂದರೆ ತೀರಿತು. ಸರಿ ತಪ್ಪುಗಳ ವಿಚಾರವಾಗಿಯೇ ಯೋಚಿಸುವ ತಾಳ್ಮೆ ಇರುವುದಿಲ್ಲ. ರಾಜಮಾರ್ಗವು ಮಳೆ ನೀರಿನಿಂದ ಗಜಿಬಿಜಿಯಾಗಿದ್ದರೆ ತಿಳಿದವರೂ ಕೆಲವೆಡೆ ಹಾಳು ದಾರಿಯಿಂದ ಹೋಗಬೇಕು. ನಿಮ್ಮ ದೇಹ, ಮನಸ್ಸು ಮತ್ತು ಬುದ್ಧಿಯನ್ನು ಬಲಹೀನಗೊಳಿಸುವ ಎಲ್ಲ ವಿಷವೆಂದೇ ತಿಳಿದು ದೂರ ಮಾಡಿ. ಎಲ್ಲರ ಬಾಯಿಯಿಂದಲೂ ಅದೇ ಮಾತು ಬರುತ್ತಿದೆ ಎನ್ನುವುದು ಸುಳ್ಳಿನ ಇನ್ನೊಂದು ಮುಖ. ಯಾರೇ ಆಗಲಿ ದೃಢಮನಸ್ಕರಾದರೆ ಅವನ ಮಟ್ಟಿಗೆ ಹಾವಿನ ವಿಷವೂ ನಿಷ್ಕ್ರಿಯವಾಗುವುದು. ನರಿಯ ಉಪದೇಶ ಮಾಡಲು ಬಂದಾಗ ಕೋಳಿಗಳ ಮೇಲೆ ಕಣ್ಣಿರಲಿ. ಸೇಡು ತೀರಿಸಿಕೊಳ್ಳಲು ಇಚ್ಛಿಸುವಿರಾದರೆ ನಿಮ್ಮ ಎದುರಾಳಿಗಳನ್ನು ಅಲಕ್ಷ್ಯ ಮಾಡಿ, ಅದೇ ಅತ್ಯುನ್ನತ ಮಾರ್ಗ.